ಕುಂದಾಪುರ ತಾಲೂಕಿನ ಆಲೂರು ಗ್ರಾಮ ಪಂಚಾಯಿತಿ ನೂತನ ಕಟ್ಟಡವನ್ನು ಬೈಂದೂರು ಶಾಸಕ ಗುರುರಾಜ ಶೆಟ್ಟಿ ಗಂಟಿಹೊಳೆ ಮತ್ತು ವಿಧಾನ ಪರಿಷತ್ ಸದಸ್ಯ ಮಂಜುನಾಥ್ ಭಂಡಾರಿ ರಿಬ್ಬನ್ ಕತ್ತರಿಸಿ ಉದ್ಘಾಟಿಸಿದರು. ಸುಸಜ್ಜಿತ ಕಟ್ಟಡವನ್ನು ಗಣ್ಯರು ವೀಕ್ಷಿಸಿದರು. ತದನಂತರ ವೇದಿಕೆ ಕಾರ್ಯಕ್ರಮವನ್ನು ನಾಡಗೀತೆಯೊಂದಿಗೆ ಆರಂಭಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಬೈಂದೂರು ಶಾಸಕ ಗುರುರಾಜ್ ಗಂಟಿಹೊಳೆ, ವಿಧಾನ ಪರಿಷತ್ ಸದಸ್ಯ ಮಂಜುನಾಥ್ ಭಂಡಾರಿ, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದಂತಹ ಹರಿಪ್ರಸಾದ್ ಶೆಟ್ಟಿ, ಮಾಜಿ ಶಾಸಕ ಗೋಪಾಲ್ ಪೂಜಾರಿ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಬಾಬು ಶೆಟ್ಟಿ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಇಂದಿರಾ ಶೆಟ್ಟಿ ಮುಂತಾದವರು ಭಾಗವಹಿಸಿದ್ದರು.
ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಭೂದೇವಿಯ ಮಗುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜಯ ಹೇ ಕರ್ನಾಟಕ ಮಾತೆ, ಜನನಿಯ ಜೋಗುಳ ವೇದದ ಘೋಷ ಜನನಿಗೆ.
ಸಿಂಗಾರಿಯವರು ಶ್ಯಾಮಲ.
ರಜನೀಶ್ ಗೋಯಲ್ ಕೂಡ ಆ ದಿನ ಬಂದಿದ್ದರು. ನಾನು ಅವ್ರ ಜೊತೆಯಲ್ಲಿ ಹೀಗೆ ಮಾತಾಡ್ತಾ ಇರುವಾಗ ನನಗೆ ಒಂದು ಪಂಚಾಯತ್ ಕಟ್ಟಡ ಕೊಡಬೇಕೆನ್ನುವಂಥ ಮಾತನ್ನು ಹೇಳಿದಾಗ ಒಂದು ಮಾತು ಹೇಳಿದರೆ ಅಂತ ಹೇಳಿದ್ರೆ, ನೀವು ಪಂಚಾಯತಿಗೆ ಪ್ರಥಮವಾಗಿ ಆಸ್ತಿಯನ್ನು ಮಾಡಿ, ನಿಮ್ಮ ಕಟ್ಟಡವನ್ನು ಒಳ್ಳೇದು ಮಾಡಿಕೊಂಡು ನೀವು ಕೂತ್ಕೊಂಡ್ರೆ ಅದಕ್ಕೆ ರೆಸ್ಪೆಕ್ಟ್ ಇಲ್ಲ, ಗೌರವ ಇಲ್ಲ. ನೀವು ಈ ಪಂಚಾಯತಿಗೆ ಆದಾಯ ಮಾಡಿ. ಮದುವೆ ಆದ ದಂಪತಿಗಳು ತನ್ನ ಮಕ್ಕಳಿಗೆ ಹೇಗೆ ಆಸ್ತಿ ಮಾಡಬೇಕೆನ್ನುವಂಥ ಭರವಸೆನ ಇಟ್ಕೊಂಡು ಏನು ಪ್ರಯತ್ನ ಪಡ್ತಾರೆ, ಆ ಪ್ರಕಾರವಾಗಿ ಪಂಚಾಯತಿಗೆ ಆದಾಯ ಬರುವಂಥ ಮೂಲವನ್ನು ಸೃಷ್ಟಿ ಮಾಡಿ, ಆನಂತರ ನಿಮಗೆ ಪಂಚಾಯತ್ ಕಟ್ಟಡ ಕೊಡುವ ಅನ್ನುವಂಥ ಮಾತನ್ನು ಹೇಳಿದರು. ಬೇರೆ.
ಬಂದಿದ್ದೇನೆ. ಮನೆ ಬರುವಾಗ ರಾತ್ರಿ ಮೂರು ಕಾಲು ಗಂಟೆ ಆಗಿದೆ. ಏರ್ಪೋರ್ಟಲ್ಲಿ ಕಾದು ಕಾದು ಮನೆಗೆ ಹೋಗುದಾ ಬೇಡವಾ, ಮನೆಗೆ ಹೋಗುದಾ ಬೇಡವಾ ಅಂತೇಳಿ ಮಗ ಹೇಳ್ತಾನೆ, ಸೀದಾ ವಾಪಸ್ ಬಂದುಬಿಡಿ, ಬೇಡ ಹೋಗೋದು ಅಂತೇಳಿ. ಆದರೂ ಸಹ ಈ ಕಾರ್ಯಕ್ರಮಕ್ಕೆ ಬರಲೇಬೇಕನ್ನೋ ದೃಷ್ಟಿ ರಾತ್ರಿ ಒಂದೂವರೆ ಗಂಟೆಗೆ ಫ್ಲೈಟ್ ಹತ್ತಿ ಇಲ್ಲಿ ಬಂದಿದ್ದೆ. ಮೂರು ಮೂರು ಕಾಲು ಗಂಟೆ ಬಂದಿದ್ದೇನೆ. ಇವತ್ತು ಬೆಳಗ್ಗೆ ಬಂದರೆ ಉಪ್ಪುಂದ ಜಾತ್ರೆ ಮುಗಿಸಿ ಗೋಳಿ ಹೊಳೆ ಕಾರ್ಯಕ್ರಮಕ್ಕೆ ಬಂದು ಇಲ್ಲಿ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಾರೆ. ಮಂಜುನಾಥ್ ಭಂಡಾರಿ ಉದ್ಘಾಟನೆ ಮಾಡಿ ಅವರು ಮಂಗಳೂರಿಗೆ ಹೋಗ್ತಾ ಇದ್ದಾರೆ, ಬೆಂಗಳೂರಿಗೆ ಹೋಗಬೇಕು. ಎಂಟನೇ ತಾರೀಕು ಅಧಿವೇಶನ ಇದೆ. ಆದರೂ ಸಹ ಈ ಕಟ್ಟಡ ನೋಡುವಾಗ ಎಲ್ಲೋ ಒಂದು ಕಡೆ.
ಹಾಗೂ ನಿಮ್ಮ ನಿಮ್ಮೆಲ್ಲರ ಪರವಾಗಿ ನನ್ನ ಅಭಿನಂದನೆಗಳನ್ನು ನಾನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ನಾನು ಸುಮಾರು ಏಳೆಂಟು ತಿಂಗಳ ಹಿಂದೆ ಇಲ್ಲಿಗೆ ನಾನು ಬಂದಿದ್ದೆ. ನನಗೆ ಇಲ್ಲಿಗೆ ಬರಬೇಕು ಅಂತ ಹೇಳಿಬಿಟ್ಟು ನಮ್ಮ ರಾಜೇಶ್ ದೇವಾಡಿಗರು ನನ್ನ ಹತ್ರ ಕೇಳಿಕೊಳ್ಳಿದ್ರು. ಅದೇ ರೀತಿ ನಮ್ಮ ಅಭಿನಂದನ್ ಶೆಟ್ಟರು ನನಗೆ ಹೇಳ್ತಾ ಇದ್ರು, ಸರ್ ಒಂದ್ಸಲ ಹೋಗಿ ಬರಬೇಕು ಅಲ್ಲಿ ಅಂತ ಹೇಳ್ತಾ ಇದ್ರು. ನಮ್ಮ ಪ್ರದೀಪ್ ಅವರು ಹೇಳ್ತಾ ಇದ್ರು, ನಮ್ಮ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರೆಲ್ಲ. ಅವಾಗ ಇದು ಬಹಳ ಹಳೆಯ ಒಂದು ಗ್ರಾಮ ಪಂಚಾಯತ್ ಇದೆ, ಹೊಸ ಗ್ರಾಮ ಪಂಚಾಯತಿಯ ಒಂದು ಕಟ್ಟಡ ನಮಗೆ ಬೇಕು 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 ಅಂತ ಹೇಳಿ ಎಲ್ಲ ಸದಸ್ಯರು ಪಕ್ಷ ಭೇದವ ಮರೆತು ಇಲ್ಲಿ ಒಂದು ಮಾಡಲೇಬೇಕು ಅಂತ ಹೇಳಿ ನಾನು ನೋಡಿದ ಮಟ್ಟಿಗೆ ಕೇವಲ ಒಂದು ಏಳೆಂಟು ತಿಂಗಳಲ್ಲಿ ಒಂದು ಗ್ರಾಮ ಪಂಚಾಯಿತಿಯ ಕಟ್ಟಡ ಆಗಿದೆ ಅಂತ ಹೇಳಿದ್ರೆ ಅದು ಬಹುಶಃ ಆಲೂರಲ್ಲಿ ಮಾತ್ರ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಅಂತ ಹೇಳಿದ್ರೆ ಒಂದು ಇಚ್ಛಾಶಕ್ತಿ ಇದ್ರೆ ನಾವು ಯಾವ ರೀತಿ ನಮ್ಮ ಊರನ್ನ, ನಮ್ಮ ಹಳ್ಳಿಯನ್ನ ನಾವು ಒಳ್ಳೇದು ಮಾಡ್ಬೋದು ಅನ್ನೋದಕ್ಕೆ ಸಹ ಇದು ಒಂದು ಉದಾಹರಣೆ ಆಗಿದೆ. ಈ ಗ್ರಾಮ ಪಂಚಾಯಿತಿ ಗ್ರಾಮ ಸ್ವರಾಜ್ಯದ ಕನಸನ್ನು ಕಂಡಂಥವರು ಮಹಾತ್ಮ ಗಾಂಧಿಯವರು. ಮಹಾತ್ಮ ಗಾಂಧಿಯವರಿಗೆ ಏನಪ್ಪ ಕನಸಿತ್ತು ಅಂತ ಹೇಳಿದ್ರೆ, ನಾವು ಈ ದೇಶ ಹಳ್ಳಿಗಳಿಂದ ಕೂಡಿದಂಥ ದೇಶ, ಈ ಹಳ್ಳಿಗಳಿಂದ ಈ ರಾಜಕಾರಣವನ್ನು ಮಾಡ್ತಾ ಇದ್ದಾರೆ, ಈ ಹಳ್ಳಿಗಳಲ್ಲಿ ಗ್ರಾಮ ಸ್ವರಾಜ್ಯ ಬೇಕು, ಹಳ್ಳಿಗಳು ಈ ದೆಲ್ಲಿಯನ್ನ ಆಡಳಿತ ನಡೆಸಬೇಕು ಅನ್ನೋ ಒಂದು ಕನಸನ್ನು ಅವರು ಕಂಡಿದ್ರು. ಬಹುಶಃ ಹಲವಾರು ಬದಲಾವಣೆಗಳು ಬಂತು. ನಂತರದ ದಿನಗಳಲ್ಲಿ ಗ್ರಾಮ ಪಂಚಾಯಿತಿಯ ಜನರಿಗೆ ಅಧಿಕಾರವನ್ನ ಕೊಡಬೇಕು ಅಂತ ಹೇಳ್ಬಿಟ್ಟು ಹಲವಾರು ಅಮೆಂಡ್ಮೆಂಟ್ ಕಾನೂನುಗಳನ್ನು ತಂದು ಇವತ್ತು ಒಂದು ಹಂತದಲ್ಲಿ ಅಂದ್ರೆ ಗ್ರಾಮ ಪಂಚಾಯಿತಿಯಲ್ಲಿ ಅದು ಯಾವ ರೀತಿ ಇದೆ ಅಂತ ಹೇಳಿದ್ರೆ ಶೇಕಡ ಐವತ್ತರಷ್ಟು ಮೀಸಲಾತಿಗಳನ್ನು ತಂದು ಮತ್ತು ಯಾವ ವರ್ಗದ ಜನರಿಗೆ ಒಂದು ನ್ಯಾಯ ಸಿಗ್ತಿರ್ಲಿಲ್ಲ ಅಂತ ಕೂಗಿತ್ತು ಅವರೆಲ್ಲರಿಗೂ ಆ ಕೂಗನ್ನ ಶಮನ ಮಾಡುವಂತ ನಿಟ್ಟಿನಲ್ಲಿ ರಿಸರ್ವೇಶನ್ಗಳನ್ನ ರಿಸರ್ವೇಶನ್ಗಳನ್ನ ತಂದು, ಬಹುಶಃ ಹಿಂದೆ ನಾವು ನೋಡ್ತಾ ಇದ್ವಿ, ಒಂದೂರಲ್ಲಿ ಇಪ್ಪತ್ತು ಇಪ್ಪತ್ತೈದು ವರ್ಷ ಒಬ್ಬರೇ ಪಟೇಲರಾಗಿರ್ತಾ ಇದ್ರು. ಈಗ ಅದನ್ನೆಲ್ಲ ತೆಗೆದು ಅದನ್ನೆಲ್ಲ ಎರಡೂವರೆ ವರ್ಷಕ್ಕೆ ಮುಪ್ಪಲಾಗಿಟ್ಟು ಒಂದು ಜನರಿಂದ ಜನರಿಗೋಸ್ಕರ ಆಗಬೇಕು ಅಂತ ಹೇಳಿ ಒಂದು ಗ್ರಾಮ ಪಂಚಾಯಿತಿಯನ್ನ ಒಂದು ಕಾನೂನನ್ನ ತಂದ ಮೇಲೆ ಅದಕ್ಕೆ ಸುಸಜ್ಜಿತವಾದ ಒಂದು ಕಟ್ಟಡಗಳು ಬೇಕಾಗಿತ್ತು ಅಂತ ಹೇಳಿದ್ರೆ, ದಿನ ಬೆಳಗಾದಾಗ ಹಲವಾರು ಕಾನೂನುಗಳನ್ನ ವ್ಯತ್ಯಾಸಗಳನ್ನು ಕಂಡಂತ ಸಂದರ್ಭದಲ್ಲಿ ಈ ಗ್ರಾಮ ಪಂಚಾಯಿತಿಯನ್ನ ಹೊಡೆದು ಆ ಗ್ರಾಮ ಪಂಚಾಯತಿಗೆ ಸೇರ್ತಾ ಇದ್ರು, ಆ ಹಳ್ಳಿಯನ್ನ ತಂದು ಈ ಹಳ್ಳಿಗೆ ತರ್ತಾ ಇದ್ರು. ಆದ್ರೆ ಒಂದು ಸುವ್ಯವಸ್ಥಿತವಾದ ಒಂದು ಪಂಚಾಯಿತಿಯ ಕಟ್ಟಡಗಳು ಕಾಣ್ತಾ ಇರಲಿಲ್ಲ.
ಆದ್ರೆ ಅದನ್ನ ಮಾಡುವಂತ ಸಮಯದಲ್ಲಿ ಕೆಲವರಿಗೆ ಇಚ್ಛಾಶಕ್ತಿಗಳು ಇರ್ತಿರ್ಲಿಲ್ಲ. ಆದ್ರೆ ಅದೆಲ್ಲದನ್ನ ಬದಿಗೆತ್ತಿ ಇವತ್ತೊಂದು ಉತ್ತಮವಾದ ಅಂತ ಹೇಳಿದ್ರೆ ಹಳ್ಳಿಗಳಿಂದ ಬರುವಂತ ಜನರಿಗೆ ನಮ್ಮ ಅಧಿಕಾರಿಗಳನ್ನ ಭೇಟಿ ಮಾಡ್ಲಿಕ್ಕೆ ಬಂದಂತ ಸಂದರ್ಭದಲ್ಲಿ ಸುಸಜ್ಜಿತವಾಗಿ ಇರಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತೊಂದು ರೂಪುರೇಷೆಗಳನ್ನ ಮಾಡಿ ಇವತ್ತೊಂದು ಪಂಚಾಯಿತಿಯ ಕಟ್ಟಡವನ್ನ ಹೆಚ್ಚಿನ ಗ್ರಾಮ ಪಂಚಾಯಿತಿಗಳಲ್ಲಿ ಇವತ್ತು ಮಾಡಿ ಒಂದು ಅಧಿಕಾರವನ್ನು ನಡೆಸ್ತನ್ನು ಕೊಡ್ತಾ ಇರ್ಬೋದು. ನನ್ನ ಹತ್ರ ಅಧ್ಯಕ್ಷರು ರಾಜೇಶ್ ದೇವಾಡಿಗರು ಒಂದು ಮಾತನ್ನು ಹೇಳ್ತಾ ಇದ್ರು, ಸರ್ ಹಿಂದೆ ಇದ್ದಂತ ನಮ್ಮ ಈ ಊರಿನ ನಾಯಕರಂತ ಮಂಜಯ್ ಶೆಟ್ಟರು ಮತ್ತು ಹಲವಾರು ಜನ ಸೇರಿ ನಮ್ಮ ಈ ಊರಿನ ಒಂದು ಅಭಿವೃದ್ಧಿಗೆ ಒಂದು ಪಣವನ್ನ ತೊಟ್ಟಿದ್ರು. ಆ ಪಣವನ್ನ ತೊಟ್ಟಿ ಸುಮಾರು ಒಂದು ಇಪ್ಪತ್ತು ಎಕರೆ ಜಾಗವನ್ನ ನಾವು ಇವತ್ತು ಮೀಸಲಾಗಿ ಇಟ್ಟಿದ್ದೀವಿ. ನಾವು ಆ ಮೀಸಲಾಗಿ ಇಟ್ಟಿರುವಂತ ಜಾಗದಲ್ಲಿ ಒಂದು ಕ್ರೀಡಾಂಗಣವನ್ನ ಮಾಡ್ತಾ ಇದ್ದೀವಿ ಮತ್ತೆ ಎಲ್ಲ ಕೆಲವು ಹಲವಾರು ಕಾರ್ಯಕ್ರಮಗಳನ್ನ ಮಾಡಬೇಕು ಅಂತ ಯೋಜನೆ ಇದೆ ಅಂತ ಹೇಳ್ತಾ ಇದ್ರು. ಬಹುಶಃ ನಾವು ವಿಧಾನಸಭೆಯ ಅಧಿವೇಶನದಲ್ಲಿ, ವಿಧಾನ ಪರಿಷತ್ ಅಧಿವೇಶನದಲ್ಲಿ ನಾನು ಕೇಳ್ತಾ ಇದ್ದೆ, ನಮ್ಮ ಹಳ್ಳಿಯಲ್ಲಿ ಒಂದು ಎಕರೆ ಜಾಗ ಇಲ್ಲ, ನಮ್ಮ ನಮ್ಮ ಹಳ್ಳಿಯಲ್ಲಿ ಸ್ಮಶಾನಕ್ಕೆ ಜಾಗ ಇಲ್ಲ, ನಮ್ಮ ಹಳ್ಳಿಯಲ್ಲಿ ಗ್ರಂಥಾಲಯಕ್ಕೆ ಜಾಗ ಇಲ್ಲ ಮಾತುಗಳನ್ನ ಕೇಳ್ತಾ ಇರ್ಬೇಕಾದ್ರ ಆಲೂರಿನಂತ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ಒಂದು ಇಪ್ಪತ್ತು ಎಕರೆ ಜಾಗ ಇದೆ ಅಂತ ಹೇಳೋದಿದೆ ಅಲ್ಲ, ಅದು ತೋರಿಸುತ್ತೆ. ಅಂತ ಹೇಳಿದ್ರೆ ಊರಿನ ಒಂದು ಜನರ ಒಂದು ಒಂದು ನಲ್ವತ್ತು ಎಕರೆ ಇದೆ ಓಕೆ ಅಂತ ನಾನು ಏನ್ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಬಾಕಿ ಜಾಗದಲ್ಲಿ ಸರ್ಕಾರದ ಜಾಗವನ್ನ ಕಬಳಿಸ್ಲಿಕ್ಕೆ ನೋಡ್ತಾ ಇರ್ತಾರೆ. ಆದ್ರೆ ಇದನ್ನ ಅದನ್ನ ಮಾಡದೆ ನಲ್ವತ್ತು ಎಕರೆ ಜಾಗವನ್ನ ಒಟ್ಟಿಗೆ ಮಾಡಿ ಇಟ್ಟಿದ್ದಾರೆ ಅದಂತ ಒಂದು ಮಾತನ್ನ ಹೇಳ್ತಾ ಅಂತ ಹೇಳಿದ್ರೆ ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಊರವರೆಲ್ಲ ಸೇರಿ ಊರಿನ ಅಭಿವೃದ್ಧಿಗೆ ಈ ಕಾರ್ಯಕ್ರಮವನ್ನ ನಾವು ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ರು. ನಾನು ಒಬ್ಬ ಇಲ್ಲಿನ ಕ್ಷೇತ್ರದ ಶಾಸಕನಾಗಿ ತಾವೇನು ಕ್ರೀಡಾಂಗಣವನ್ನ ಮಾಡ್ತೀನಿ ಜಾಗ ಕೆಟ್ಟಿದ್ದೀರಾ, ಅದಕ್ಕೆ ನನ್ನಿಂದ ಐದು ಲಕ್ಷ ರೂಪಾಯಿ ಹಣವನ್ನ ಕೊಡ್ತೀನಿ ಅನ್ನೋ ಮಾತನ್ನ ನಾನು ಹೇಳ್ತಾ ಇದ್ದೇನೆ. ಬಹುಶಃ ಹೆಚ್ಚಿಗೆ ಅಂತ ಹೇಳಿದ್ರೆ ನಮ್ಮ ಡಿಪಾರ್ಟ್ಮೆಂಟ್ ಅಲ್ಲಿ ಅಂತ ಹೇಳಿದ್ರೆ ಯುವಜನ ಸೇವೆ ಡಿಪಾರ್ಟ್ಮೆಂಟ್ ಅಲ್ಲಿ ಏನಾದ್ರೂ ಇತ್ತು ಅಂತ ಹೇಳಿದ್ರೆ ಹೆಚ್ಚಿನ ಸವಲತ್ತನ್ನು ಸಹ ಕೊಡಿಸ್ಲಿಕ್ಕೆ ನಾನು ಪ್ರಯತ್ನ ಪಡ್ತೇನೆ. ಅಂತ ಹೇಳಿದ್ರೆ ಸುತ್ತಮುತ್ತ ಹಳ್ಳಿಗಳಿಗೆ ಒಂದು ಉತ್ತಮ ಒಂದು ಕ್ರೀಡಾಂಗಣವನ್ನು ಆಗಬೇಕು. ನಮ್ಮ ಯುವಕ ಯುವತಿಯರು ಇವತ್ತು ಅಲ್ಲ ಒಂದು ಅಲ್ಲೊಂದು ಇಲ್ಲೊಂದು ಹೆಸರುಗಳನ್ನು ಕೇಳ್ತಾ ಇರ್ತೀವಿ ನಾವು. ಅವರು ನಮ್ಮ ದೇಶವನ್ನ ಪ್ರತಿನಿಧಿಸ್ತಾ ಇದ್ದಾರೆ, ನಮ್ಮ ಜಿಲ್ಲೆಯನ್ನ ಪ್ರತಿನಿಧಿಸ್ತಾ ಇದ್ದಾರೆ, ನಮ್ಮ ರಾಜ್ಯವನ್ನ ಪ್ರತಿನಿಧಿಸ್ತಾ ಇದ್ದಾರೆ. ಅದ್ಯಾರಂತೆ ಹಳ್ಳಿಗಳಿಂದ ಬಂದಂತ ನಮ್ಮ ಯುವಕ ಯುವತಿಯರು, ನಮ್ಮ ಮಕ್ಕಳು. ಅವರಿಗೊಂದು ಕ್ರೀಡಾಂಗಣ ಆಗೋದಕ್ಕೆ ನನ್ನ ಸಂಪೂರ್ಣವಾದ ಸಹಕಾರವನ್ನು ಕೊಡ್ತೀನಿ ಅಂತ ಮಾತನ್ನ ಹೇಳ್ಕೊಂಡು ಅಂತ ಹೇಳಿದ್ರೆ, ಆ ಇವತ್ತು ಈ ಊರಿನ ಒಗ್ಗಟ್ಟನ್ನ, ಯಾಕೆಂದ್ರೆ ನನ್ನ ನನಗೆ ನನ್ನ ಕ್ಷೇತ್ರಕ್ಕೆ ಸುಮಾರು ನನಗೆ ಮುನ್ನೂರ ಅರವತ್ತರಿಂದ ಮುನ್ನೂರ ಎಪ್ಪತ್ತು ಗ್ರಾಮ ಪಂಚಾಯತಿಗಳು ಬರುತ್ತೆ ನನಗೆ. ಅದರಲ್ಲಿ ಪ್ರತಿ ಒಂದು ವಾರದಲ್ಲಿ ಒಂದಾದ್ರೂ ಒಂದು ಗ್ರಾಮ ಪಂಚಾಯಿತಿಯ ಕಟ್ಟಡಗಳ ಉದ್ಘಾಟನೆ ಕಾರ್ಯಕ್ರಮಗಳಿರುತ್ತೆ. ಆದ್ರೆ ಇಷ್ಟೊಂದು ಜನ ಇಷ್ಟೊಂದು ಶಿಸ್ತಲ್ಲಿ ಬಂದಿರುವಂತದ್ದು ಅಂತ ಹೇಳಿದ್ರೆ ಈ ಗ್ರಾಮ ಪಂಚಾಯತಿ ಆಲೂರು ಗ್ರಾಮ ಪಂಚಾಯತಿಯಲ್ಲಿ ಸೇರಿದ್ದಾರೆ ಅಂತ ಹೇಳಲಿಕ್ಕೆ ಸಹ ನಾನು ಬಯಸ್ತಾ ಇದ್ದೇನೆ. ಅಂತ ಹೇಳಿದ್ರೆ ಈ ಹಳ್ಳಿಯ ಒಗ್ಗಟ್ಟನ್ನ, ಈ ಊರಿನ ಒಗ್ಗಟ್ಟನ್ನ ಇದು ಎತ್ತಿ ಎತ್ತಿ ತೋರಿಸ್ತಾ ಇದೆ. ಇದೇ ರೀತಿ ಮುಂದುವರ್ಕೊಂಡು ಹೋಗ್ಬೇಕು ಅಂತ ಹೇಳಿ. ಯಾಕೆಂತ ಹೇಳಿದ್ರೆ ನನಗೆ ಒಂದು ಗ್ರಾಮ ಪಂಚಾಯತ್ ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಹೇಳಿ ನಿನ್ನೆ ನಾನು ಬೆಂಗಳೂರಿನಲ್ಲಿದ್ದೆ.
ಬರೋದಕ್ಕೆ ಆಗುತ್ತೋ ಇಲ್ಲೋ, ಬರ್ಲಿಕ್ಕೆ ಆಗುತ್ತೋ ಇಲ್ಲೋ ಅಂತ ಹೇಳ್ತಿದ್ದೆ. ಆದ್ರೆ ಮತ್ತೆ ನಮ್ಮ ಅಧ್ಯಕ್ಷರು ರಾಜೇಶ್ ಅವರು, ಇಲ್ಲ ಸರ್ ನೀವು ಬರಲೇಬೇಕು ಅಂತ ಹೇಳ್ತಾ ಇದ್ರು. ನಮ್ಮ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರು ಸುಮಾರು ಜನ ನನಗೆ ಫೋನ್ ಮಾಡ್ತಾ ಇದ್ರು. ಯಾಕೆಂತ ಹೇಳಿದ್ರೆ ಬೆಳಗ್ಗೆ ನಾನು ಬರ್ಬೇಕು ಅಂತ ಹೇಳಿದ್ರೆ ಬೆಳಗ್ಗೆ ನಾಲ್ಕು ಗಂಟೆಗೆ ಹೇಳ್ಬೇಕು ವಿಮಾನ ಹಿಡಿಲಿಕ್ಕೆ, ಅಲ್ಲಿಂದ ಇಲ್ಲಿಗೆ ಬರ್ಲಿಕ್ಕೆ ಮತ್ತೆ ನೂರ ಇಪ್ಪತ್ತು ಕಿಲೋಮೀಟರ್ ಬರ್ಬೇಕು. ಆದ್ರೆ ನೀವು ನನಗೆ ತೋರಿಸಿದಂತ ಪ್ರೀತಿ ವಿಶ್ವಾಸಗಳಿಗೆ ಅದೇನು ಅಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ನಾನು ಹೇಳ್ತಾ ಇದ್ದೆ, ನಮ್ಮ ಗ್ಯಾರಂಟಿ ಅಧ್ಯಕ್ಷರಾದಂತ ಹರಿಪ್ರಸಾದ್ ಹೇಳ್ತಾ ಇದ್ದೆ, ಇಷ್ಟು ದೂರ ಬಂದ್ಮೇಲೆ ನನಗೆ ನಾಳೆ ಒಂದು ಕಾರ್ಯಕ್ರಮಕ್ಕೆ ಇಲ್ಲಿಗೆ ಕರೆದಿದ್ರು, ಇಲ್ಲಿ ಕುಂದಾಪುರದಲ್ಲಿ. ನಾನು ಅವ್ರಿಗೆ ಹೇಳಿದೆ, ಒಂದ ಇವತ್ತೇ ನಿಮ್ಮ ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ಹೋಗ್ತೇನೆ, ಯಾಕೆಂದ್ರೆ ನಾಳೆ ನನಗೆ ಬೆಳಗ್ಗೆ ಬೆಂಗಳೂರಿಗೆ ಹೋಗ್ಬೇಕು, ಬೆಂಗಳೂರಲ್ಲಿ ಒಂದು ಸಭೆಯನ್ನ ಕರೆದಿದ್ದಾರೆ ಮುಖ್ಯಮಂತ್ರಿಗಳು, ಅದಕ್ಕೋಸ್ಕರ ಆ ಕಾರ್ಯಕ್ರಮಕ್ಕೆ ನನಗೆ ಹೋಗ್ಬೇಕಾಗಿತ್ತು. ಮಂಜಯ್ಯನವರು ಹೇಳ್ತಾ ಇದ್ರು, ನಮ್ಮ ನನಗೆ ಬಹಳ ಆತ್ಮೀಯರು, ಹಲವಾರು ವರ್ಷಗಳಿಂದ.
ಅಂಗನವಾಡಿಗಳು ಎಲ್ಲ ಇದೆಲ್ಲವೂ ಕೂಡ ನಮ್ಮೂರಿನ ಹೆಮ್ಮೆಯ ವಿಚಾರ. ಹಾಗೆ ಸಾವಿರಾರು ಎಕರೆ ಜಮೀನಿಗೆ ನೀರನ್ನು ಒದಗಿಸುತ್ತಿರುವ ಸೌಪರ್ಣಿಕ ಏತ ನೀರಾವರಿ ವ್ಯವಸ್ಥೆ ಇರುವಂತಹ ಏಕೈಕ ಜಾಗ ಇದ್ರೆ ಅದು ನಮ್ಮ ಆಲೂರು, ಇದು ನಮ್ಮ ಹೆಮ್ಮೆ. ಹಾಗೆ ಸಾರ್ವಜನಿಕರ ಉಪಯೋಗಕ್ಕೆ ಲಭ್ಯವಿರುವ ಇಪ್ಪತ್ತೆರಡು ಎಕರೆಗಿಂತ ಜಾಸ್ತಿ ಸರ್ಕಾರಿ ಜಮೀನನ್ನು ಹೊಂದಿರುವಂತಹ ಗ್ರಾಮ ಇದ್ರೆ ಅದು ನನಗೆ ಹೆಮ್ಮೆ ಅನ್ಸುತ್ತೆ, ಅದು ನಮ್ಮ ಆಲೂರು. ಉತ್ತಮ ಸೇವೆಯನ್ನು ಹೊಂದಿರುವಂತಹ ಸರ್ಕಾರಿ ಆಸ್ಪತ್ರೆ ನೂರ ಎಂಟು ಸೇವೆ ಇರ್ಬೋದು, ಕಸ ವಿಲೇವಾರಿಗೆ.
ಗ್ರಾಮ ಪಂಚಾಯತ್ ಕಟ್ಟಡದ ಉದ್ಘಾಟನಾ ಸಮಾರಂಭ ಇವತ್ತು ಅತಿಥಿ ಗಣ್ಯರ ಉಪಸ್ಥಿತಿಯಲ್ಲಿ ನೆರವೇರಿದೆ. ತುಂಬಾ ನಲವತ್ತು ವರ್ಷದ ಹಿಂದಿನ ಈ ಒಂದು ಕಟ್ಟಡವನ್ನ ನಾವಲ್ಲೇ ಡೆಮಾಲಿಷ್ ಮಾಡಿ ಫೆಬ್ರವರಿ ಹದಿನೇಳನೇ ತಾರೀಕಿನ ದಿವಸ ನಾವು ಆ ಶಂಕುಸ್ಥಾಪನೆಯನ್ನ ಎಂ ಎಲ್ ಎ ಅವರ ಕೈಯಿಂದ ಮಾಡಿಸ್ಕೊಂಡು, ಅದಾದ ನಂತರ ಆ ಕಟ್ಟಡ ನಿರ್ಮಾಣ ಸಮಿತಿ ಅಂತ ಒಂದು ರಚನೆ ಮಾಡಿಕೊಂಡು ಶ್ರೀಯುತ ಸುಬ್ಬಣ್ಣ ಶೆಟ್ಟಿ ಅವರ ಅಧ್ಯಕ್ಷತೆಯನ್ನು ತಗೊಂಡು, ಹಾಗೆ ನಮ್ಮ ಗುತ್ತಿಗೆದಾರರಂತ ಗುಂಡು ಪೂಜಾರಿ ಹರವರಿ ಇವರು ಅತಿ ಉತ್ತಮವಾಗಿ ಕೇವಲ ಒಂಬತ್ತು ತಿಂಗಳಲ್ಲಿ ನಮಗೆ ಕಟ್ಟಡವನ್ನ ಮಾಡಿ ಬಿಟ್ಕೊಟ್ಟಿದ್ದಾರೆ. ಸುಮಾರು ಒಂದು ಕೋಟಿಗೂ ಹೆಚ್ಚಿನ ಅನುದಾನದ ಅವಶ್ಯಕತೆ ಇತ್ತು. ಅದರಲ್ಲಿ ಸಾಧಾರಣ ಒಂದು ಎಪ್ಪತ್ತೈದು ಲಕ್ಷ ರೂಪಾಯಿವರೆಗೆ ನಾವು ಕೆಳಗೆ ಮತ್ತೆ ಮೇಲ್ಭಾಗದ ಕೆಲಸವನ್ನ ಮಾಡ್ಕೊಂಡಿದ್ದೇವೆ. ಸಾಧಾರಣ ಇನ್ನೂ ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿ ಅನುದಾನ ಕೊರತೆ ಇದೆ. ಮೇಲ್ಭಾಗದಲ್ಲಿ ನೀವು ನೋಡಿರ್ಬೋದು, ಸ್ಲ್ಯಾಪ್ ಆಗಿ ಹಾಗೆ ಬಿಟ್ಟಿದ್ದೇವೆ. ಮುಂದೆ ಆ ಅದನ್ನ ಮುಂದುವರ್ಸ್ಕೊಳ್ಬೇಕು ಅಂತ ಒಂದು ಆಶಯವನ್ನ ಇಟ್ಕೊಂಡಿದ್ದೇವೆ. ಹೆಚ್ಚಿನ ಅನುದಾನಕ್ಕಾಗಿ ಒಂದು ಪ್ರಸ್ತಾವನೆಯನ್ನ ಸರ್ಕಾರದ ಮುಂದೆ ಇಟ್ಕೊಂಡಿದ್ದೇವೆ. ಅದೇ ರೀತಿ ಅಂಗವಿಕಲರ ಆ ಪುನಶ್ಚೇತನ ಕಟ್ಟಡ ಇರ್ಬೋದು, ಹಾಗೆ ಗ್ರಂಥಾಲಯ ಇರ್ಬೋದು, ಉದ್ಯೋಗ ಖಾತ್ರಿ ಯೋಜನೆಯಿಂದ ಒಂದು ಇಪ್ಪತ್ತು ಲಕ್ಷ ರೂಪಾಯಿ ಅನುದಾನವನ್ನ ಇಟ್ಕೊಂಡು ಅದರದ್ದೇ ಆದಂತ ಒಂದು ಕೊಠಡಿಯನ್ನ ನಾವು ನಿರ್ಮಾಣ ಮಾಡ್ಕೊಂಡಿದ್ದೇವೆ. ಹಾಗೆ ನಮ್ಮ ಸಮಸ್ತ ಎಲ್ಲ ನಾಗರಿಕರು ಕೂಡ ನಮಗೊಂದು ಸಹಕಾರವನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಹಿಂದಿನ ಪದಾಧಿಕ ಅಧ್ಯಕ್ಷರುಗಳಿರ್ಬೋದು, ಮಾಜಿ ಮೆಂಬರ್ಗಳಿರ್ಬೋದು, ಉದ್ಯೋಗ ಖಾತ್ರಿಯವರು ಇರ್ಬೋದು, ಸಂಜೀವಿನಿ ಒಕ್ಕೂಟದವರು ಇರ್ಬೋದು, ಅಥವಾ ಆ ಹಾಗೆ ಎನ್ ಆರ್ ಎಲ್ ಎಂ ಎಲ್ಲ ಸಂಘ ಸಂಸ್ಥೆಗಳು, ನಮ್ಮ ಆ ಸಂ ಪಂಚಾಯತ್ಗೆ ಸಂಬಂಧಪಟ್ಟ ಎಲ್ಲ ಸಂಘ ಸಂಸ್ಥೆಗಳು ನಮ್ಗೆ ತುಂಬಾ ಸಹಕಾರವನ್ನ ಕೊಟ್ಟಿದ್ದಾರೆ. ಅದೇ ರೀತಿ ನಾವೆಲ್ಲರನ್ನ ಈ ಸಂದರ್ಭದಲ್ಲಿ ಪ್ರಶಂಸಿಸಿ ಅವರಿಗೆ ನಾವು ಧನ್ಯವಾದವನ್ನು ಸಲ್ಲಿಸುವುದು ಕೂಡ ನಮ್ಮ ಕರ್ತವ್ಯ. ಅದೇ ರೀತಿ ನಮ್ಮ ಸಿಬ್ಬಂದಿ ವರ್ಗದವರು, ನಮ್ಮ ಗ್ರಾಮ ಪಂಚಾಯತ್ನ ಮೆಂಬರ್ಗಳು, ಅಂದ್ರೆ ನಾವು ಇಷ್ಟರವರೆಗೆ ಯಾವುದೇ ಆ.
ನಿರ್ಣಯಗಳನ್ನ ಅಜೆಂಡಾದಲ್ಲಿ ಪಾಸ್ ಮಾಡಿದ್ದಿಲ್ಲ. ಅಂದ್ರೆ ನಾವು ಏಕಮುಖ ನಿರ್ಧಾರ, ನಾವು ಒಂದು ಆ ಪಂಚಾಯತ್ ಒಳಗೆ ಹೋದಂತ ಒಂದು ವ್ಯವಸ್ಥೆಯಲ್ಲಿ ಯಾವುದೇ ರಾಜಕೀಯವನ್ನ ನಾವು ಮಾಡ್ಕೊಂಡು ಬಂದವರಲ್ಲ. ನಾವು ಅಂದ್ರೆ ಗ್ರಾಮದ ಒಂದು ಹಿತದೃಷ್ಟಿಯಿಂದ ಏನು ಒಂದು ಯೋಜನೆಗಳಿರ್ಬೋದು, ಹೆಚ್ಚಿನ ಅನುದಾನಗಳಿರ್ಬೋದು, ಯಾವುದೇ ವಿಚಾರಗಳಿದ್ರು ನಮ್ಮಲ್ಲಿ ಭೇದ ಅಥವಾ ಭಿನ್ನಮತ ಅನ್ನುವಂಥದ್ದು ಖಂಡಿತ ಇಲ್ಲ. ಅದೇ ರೀತಿ ನಾವು ಒಂದು ಉತ್ತಮವಾದಂತ ಕಟ್ಟಡವನ್ನ ನಿರ್ಮಾಣ ಮಾಡುವಲ್ಲಿ ಸಹ ಆ, ನಮ್ಮ ಎಲ್ಲ ಪಂಚಾಯತ್ ಸಿಬ್ಬಂದಿ ವರ್ಗದವರು ಹಾಗೆ ಮೆಂಬರ್ಸ್ಗಳು, ನಮ್ಮ ಎಂ ಎಲ್ ಎ ಅವರು ಸಹ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಎಂ ಎಲ್ ಸಿ ಮಂಜುನಾಥ್ ಭಂಡಾರಿ ಅವರನ್ನ ನಾವು ಈ ಸಂದರ್ಭದಲ್ಲಿ ಸ್ಮರಿಸಿಕೊಳ್ಳೇಬೇಕು. ತುಂಬಾ ಸಹಕಾರವನ್ನು ಕೊಟ್ಟಂತ ಎಲ್ಲರನ್ನೂ ಕೂಡ ನಾವು ಈ ಸಂದರ್ಭದಲ್ಲಿ ಸ್ಮರಿಸಿಕೊಂಡು ನಾವು ಎಲ್ರಿಗೂ ಕೂಡ ಧನ್ಯವಾದವನ್ನು ಸಲ್ಲಿಸಿಕೊಂಡು ಒಂದೆರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು. Thank you.
ಗೌರವದ ಸನ್ಮಾನ ಸ್ವೀಕರಿಸಿದಂತ ನಮ್ಮ ಹೆಮ್ಮೆಯ ಮಾಜಿ ಗ್ರಾಮ ಪಂಚಾಯತಿನ ಅಧ್ಯಕ್ಷರಾದಂತ ಎಲ್ಲ ಗೌರವಾನ್ವಿತರಿಗೆ ವಂದನೆ ಅಭಿನಂದನೆಯನ್ನು ಸಲ್ಲಿಸ್ತಾ, ಗೌರವಿಸಿದಂತ ಎಲ್ಲ ಅತಿಥಿ ಗಣ್ಯರಿಗೂ ಈ ಸಂದರ್ಭದಲ್ಲಿ ವಂದನೆ ಅಭಿನಂದನೆ ಸಲ್ಲಿಸ್ತಾ, ಪಂಚಾಯತಿನ ಗೌರವಾನ್ವಿತ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದವರು ರತ್ನಾಕರ ಎಂ ಆಚಾರ್ಯ ತಮ್ಮನ್ನ ಗೌರವದ ಹಿನ್ನೆಲೆಯಲ್ಲಿ ಪ್ರೀತಿಪೂರ್ವಕವಾಗಿ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇವೆ.